ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ RT 24X7 news Kannada ವಾಹಿನಿ. ವೀರ ಪರಾಕ್ರಮಗಳಿಂದ ಬ್ರಿಟಿಷರ ವಿರುದ್ಧ ಹೋರಾಡಿ ಕಿತ್ತೂರಿಗೆ ಮೊದಲು ಜಯ ತಂದುಕೊಟ್ಟ ಚೆನ್ನಮ್ಮನ ನೆಚ್ಚಿನ ಬಲಗೈ ಬಂಟ, ಕನ್ನಡ ನಾಡಿನ ಕೆಚ್ಚದೆಯ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಜನ್ಮದಿನದ ಅಂಗವಾಗಿ ನಂದಗಡ್ನಲ್ಲಿರುವ ಅವರ ಪುತ್ಥಳಿಗೆ ಅಭಿಷೇಕ ಹಚ್ಚುವುದರೊಂದಿಗೆ ಬಂದಂತ ಸಾವಿರಾರು ಭಕ್ತರಿಗೆ ಪ್ರಸಾದಕ್ಕಾಗಿ 180 KG ಜಿಲೇಬಿಯನ್ನು ಹಾಗೂ 60ರಿಂದ 70 ಜನ ಭಕ್ತರನ್ನು ಸ್ವತಃ ತಾವೇ ತಮ್ಮ ಸ್ವಂತ ಖರ್ಚಿನಿಂದ ಕರೆದುಕೊಂಡು ಬಂದು ರಾಯಣ್ಣನ ದರ್ಶನ ಮಾಡಿಸಿ ಪ್ರಸಾದ ಉಣಬಡಿಸಿದ್ರು. ನಂತರ ಅಲ್ಲಿಂದ ರಾಯಣ್ಣನ ಅಡಗು ಸ್ಥಾನವಾದ ಶ್ರೀ ಸಿದ್ಧಹಂಡಿ ಬಡಂಗನಾಥ್ ಜಿ ದರ್ಶನ ಪಡೆದ್ರು. ನಂತರ ಭಕ್ತರಿಗೆ ಅಲ್ಲಿಯ ಸ್ಥಳದ ಚರಿತ್ರೆಯನ್ನ ವಿವರಿಸಿದ್ರು ಮತ್ತು ಹಲಸಿ ಭುವರಾಜ್ ಸ್ವಾಮಿ ಹಾಗೂ ವಿಷ್ಣುವಿನ ದರ್ಶನ ಪಡೆಯೋದ್ರ ಜೊತೆಗೆ ಮುಕ್ತಿ ಮಠದ ದರ್ಶನ ಕೂಡ ಪಡೆದ್ರು. ರಾಯಣ್ಣನ ದೇಶ ಪ್ರೇಮ ಮತ್ತು ತ್ಯಾಗ ನಮ್ಮೆಲ್ಲರಿಗೂ ಸದಾ ಸ್ಫೂರ್ತಿದಾಯಕವಾಗಲಿ ಅನ್ನೋದೇ ಕಮತ್ನೂರು ಗ್ರಾಮದ ಸಂತ ಶ್ರೀ ರಮೇಶ್ ಮಾಳಿಯವರ ಆಶಯವಾಗಿದೆ. ಮಾನ್ಯ ಶ್ರೀ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪುಣ್ಯ ಭೂಮಿಯನ್ನ ಐತಿಹಾಸಿಕ ಪ್ರವಾಸಿ ಸ್ಥಾನವನ್ನಾಗಿ ಮಾಡಿ ರಾಯಣ್ಣನ ಚರಿತ್ರೆಯನ್ನು ಜನರಿಗೆ ತಲುಪಿಸಲಿ ಅನ್ನೋದೇ ನಮ್ಮ ವಾಹಿನಿಯ ಉದ್ದೇಶ.
ಹಳೋ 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 ಮಾಡಿ. ಆಯ್ತು, ಸೈಡ್ ಆಗಿಬಿಟ್ಟು ತಿಕ್ಕಿದಾರ ಒಂದ್ ಸ್ವಲ್ಪ. ಒಂದ್ ಸೈಡ್ ಆಗಿ ನೀವು ಸಿಕ್ಕಿದಾರ ಏನ?
ಹುಲಿಗೂ ಹಾಕ್ರಿ ಒಂದೊಂದು.
ಹುಲಿಗೂ ಹಾಕ್ರಿ.
ನಿಮ್ಮನ್ನ ನೀವು ತಗೋರಿ.
ಆಗಸ್ಟ್ 15 ಮತ್ತು ಜನವರಿ 26 ಹುಟ್ಟಿದರೆ ಸ್ವಾತಂತ್ರ್ಯ ದಿವಸ, ಇದು ಮರಣ ದಿವಸ ಜನವರಿ 26 ನಮ್ಮ ಗಣರಾಜ್ಯೋತ್ಸವ ಅಂತ ನಮ್ಮ ಸಂಗೊಳ್ಳಿ ರಾಯಣ್ಣ ಪುಣ್ಯಭೂಮಿ ನಂದಗಡ್ನಲ್ಲಿ ಬಂದ ಭಕ್ತಾದಿಗಳು
ಅದು ತಗೋತೀರಿ ನೋಡ್ರಿಗಪ್ಪ.
ಬಂದ ನಮ್ಮ ಭಕ್ತಾದಿಗಳಾದಂಥ ರಮೇಶ್ ಕಮತ್ನೂರ್, ಹುಕ್ಕೇರಿ ತಾಲೂಕು, ಬೆಳಗಾವಿ ಜಿಲ್ಲೆ ಅವರು ನಮ್ಮ ರಾಯಣ್ಣ ಪುಣ್ಯಭೂಮಿ ಆದಂಥ ನಂದಗಡದಲ್ಲಿ ಅನ್ನಪ್ರಸಾದ ಮತ್ತು ಭಕ್ತಾದಿಗಳನ್ನು ಕರ್ಕೊಂಡು ಬಂದು ಒಂದು ರಾಯಣ್ಣನ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಜೋರಾಗಿ ಮಾಡಿದ್ದಾರೆ. ಅವರಿಗೆ ನಮ್ಮ ಕಮಿಟಿಯಿಂದ ಒಂದು ಸಣ್ಣ ಸನ್ಮಾನದ ಕಾರ್ಯಕ್ರಮವನ್ನು ಮಾಡಿ ಮುಗಿಸಲಾಗುತ್ತದೆ. ಹುಕ್ಕೇರಿ ತಾಲೂಕಿನ ಕಮತ್ನೂರು ಗ್ರಾಮದಿಂದ ಬಂದು ಇಲ್ಲಿ ಜಿಲೇಬಿಯನ್ನು ಸ್ವೀಟ್ ಒಂದು 180 KG sweet ಕೊಟ್ಟಿದ್ದಾರೆ. ಒಂದಿಲ್ಲ ಅಂದ್ರು ರಮೇಶ್ ಮಾಳಿ ಅಜ್ಜಾರು 180 KG sweet ಕೊಟ್ಟಿದ್ದಾರೆ. ಇಲ್ಲಾಂದ್ರೂ ಸತತ ಒಂದು 15ರಿಂದ 16 ಸಾವಿರ ಭಕ್ತರು ಊಟ ಮಾಡೋ. ಈಗ ಮಧ್ಯಾಹ್ನದಿಂದ ಫುಲ್ ರೇಷ್ ಆಗ್ತದೆ, ಸಾಯಂಕಾಲ 8ರಿಂದ 9 ಗಂಟೆ ಮಟ್ಟ. ಅವರು ಈ ಪುಣ್ಯಭೂಮಿಗೆ ಅನ್ನಪ್ರಸಾದಕ್ಕೆ ಕೊಟ್ಟಿದ್ದಕ್ಕೆ ನಮ್ಮ
ಇದು ಉಗ್ರ ನರಸಿಂಹ ಅವತಾರ. ಮುಂದೆ 1000 ಕುರ್ಮಾವತಾರ, ವರಾಹ ಅವತಾರ, ಉಗ್ರ ನರಸಿಂಹ, ಮುಂದೆ ವಾಮನ ಅವತಾರ. ವಾಮನ ಅಂದ್ರೆ ಬಲಿ ದೇವ್ರ ಇರ್ತಾನೆ, ಬಲಿ ಭಾಳ ದೊಡ್ಡ ರಾಜ ಇರ್ತಾನೆ ಅವ. ದಾನ ಮಾಡ್ದಂತ ಅವ್ನು ಸೊಕ್ಕ ಬಂದಿರ್ತದ. ಇವನ ಹೆಸರಲ್ಲಿ ಇವ್ ಸಣ್ಣ ನಂಗೆ ದಾನ ನನಗೂ ದಾನ ಮಾಡ್ತಾನ. ಏನು ದಾನ ಮಾಡೋದು? ಮೂರು ಪಾದ ದಾನ ಮಾಡಂತಾನ ಬಲಿ ರಾಜ. ಮೂರು ಪಾದ ದಾನ ಮಾಡೋದ್ಕಲೆ ಏನು ಮಾಡ್ತಾನೆ? ಒಂದು ಒಂದು ವಿಷ್ಣು ಸಣ್ಣ ಇರ್ತ ರಾವ ರೂಪ ಇರ್ತಾನ. ಸಣ್ಣ ಹುಡುಗ ಕೂಡ್ಲಿಗೆ ಇದಾತಂತ ತಿಳ್ಕೊಬಿಡ್ತಾನವ. ಆದ್ರೆ ದೇವ್ರ ಅವತಾರ ತಗೋತಾನ್ರಿ. ಸಣ್ಣ ಹುಡುಗ ದೇವ್ರ ಅವತಾರ ತಗೋತಾನ್ರಿ. ಒಂದ ಭೂಮಿ ಮ್ಯಾಗ ಇಡ್ತಾನೆ, ಒಂದು ಸ್ವರ್ಗಕ್ಕೆ ಇಡ್ತಾನ್ರಿ, ಒಂದು ಪಾತಾಳಕ್ಕೆ ಇಡ್ತಾನ, ಒಂದು ಭೂಮಿ ಮ್ಯಾಗ ಇಡ್ತಾನ್ರಿ. ಸೊ ಮೂರು ಬಂದ್ಬಿಡ್ತು ಅಂತ ಅವ್ನು ಅವಾಗ ಒಂದು ಸೊಕ್ಕ ಬಿಡ್ತೈತ್ರಿ. ಅದಕ್ಕೆ ಬಲಿಯಾಗಿ ಇದಾಗ್ಬಿಡ್ತು, ವಾಮನ ಅವತಾರ ಆಗ್ಬಿಡ್ತಾನ್ರಿ. ಆಮೇಲೆ ಮುಂದೆ ಪರಶುರಾಮ ಅವತಾರ ಆತಾನ. ರೇಣುಕಾದೇವಿನ ಇದು ನಮ್ಗೆ ಗೊತ್ತೈತಿ ನಿಮಗೆಲ್ಲ ಅದು. ಜಮದಗ್ನಿ.